Some mistakes get made, that's alright, that's okay. In the end, it's better for me. That's the moral of the story, babe.
Hi friends, ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಇಲ್ಲಿ ನೋಡ್ರಿ, ಇವತ್ತು ನಾವು ಆಚೆನೇ ತಿಂಡಿ ತಿಂತಾ ಇದ್ದೀವಿ. ಯಾಕಂದರೆ ಬೆಳಗ್ಗೆ ನಮಗೆ ಬೇಗ ಹೊರಡಬೇಕಿತ್ತು ಹೊಲ್ದತ್ರ. ಅದಕ್ಕೆ ಕಾರಣ ಏನಂದರೆ ಇವತ್ತೇ ಜೋಳ ಕ್ರಾಪ್ ಮಾಡ್ತಾರಂತೆ, ಅದಕ್ಕೋಸ್ಕರ ನಾನು ನಮ್ಮ ಹಸ್ಬೆಂಡ್ ಕೂಡಿ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ನಾವು ಹೋಗ್ತಾ ಇರೋದು ಹೊಲದತ್ರ. ನಾನು ಫಸ್ಟ್ ಟೈಮೇ ಹೋಗ್ತಾ ಇರೋದು. ಅಲ್ಲಿ ನಾನು ಯಾವತ್ತೂ ವಿಡಿಯೋ ಮಾಡಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಅದಕ್ಕೆ ಇವತ್ತು ಹಸ್ಬೆಂಡ್ಗೆ ನಾನು ಅಂದೆ ನಾನು ಬರಲೇನಂತ. ಅದಕ್ಕೆ ಅವರು ಕರ್ಕೊಂಡು ನನಗೆ ಹೋಗ್ತಾ ಇದ್ದಾರೆ. ಚರಣ್ ಅವರು ನಂಗೆ ಇಲ್ಲಿ ಚಿಕ್ಕಪ್ಪ ಅವ್ರ ಮನೆ ಹತ್ರ ಬಿಟ್ಟು ಹೋಗಿದ್ದಾರೆ, ಯಾಕಂದರೆ ಅಲ್ಲಿ ಲೇಬರ್ಸ್ ಬಂದಿದ್ದಾರೆ, ಅದಕ್ಕೆ ಅವ್ರ ಜೊತೆ ಅವ್ರು ಹೋಗಿದ್ದಾರೆ. ಮತ್ತು ಚರಣ್ ಅವ್ರ ಫ್ರೆಂಡ್ ನನಗೆ ಕರ್ಕೊಂಡು ಹೋಗಕ್ಕಂತ ಬರ್ತಾ ಇದ್ದಾರೆ. ನೋಡ್ರಿ ಇಲ್ಲಿ ಗೈಸ್, ಇಲ್ಲಿ ಏನಿದೆ ಅಂದರೆ ಸ್ನೇಕ್ ಇದೆ. ಸ್ನೇಕ್ದದು ಸ್ಕಿನ್ ಇರುತ್ತಲ್ವಾ, ಅದು ಇದೆ ನೋಡ್ರಿ ಇಲ್ಲಿ.
ನೋಡು ಎಲ್ಲವೇ ಬಂದೈತಿ ಇಲ್ಲಿ ಹಿಂದೆ.
ನೋಡ್ರಿ ಇಲ್ಲಿ ಶರದ್ ಅವ್ರು ಬಂದಿದ್ದಾರೆ. ಶರದ್ ಯಾರಂದರೆ ನನ್ನ ಓಲ್ಡ್ ಸಬ್ಸ್ಕ್ರೈಬರ್ಗೆ ಗೊತ್ತಾಗಿರ್ಬೋದು, ಶರದ್ ಅವರು ಚರಣ್ ಅವ್ರ ಫ್ರೆಂಡ್ ಇದ್ದಾರಂತ. ನೋಡ್ರಿ ಇಲ್ಲಿ ನಮ್ಮದು ಹೊಲದತ್ರ ನಾವು ಇಲ್ಲಿ ಬಂದಿದ್ದೀವಿ. ಈ ಹೊಲದತ್ರ ನಾನು ಫ ಟೂ ಆ್ಯಂಡ್ ಹಾಫ್ ಇಯರ್ ಆಯಿತು ಮದುವೆ ಆಗಿ, ಫಸ್ಟ್ ಟೈಮೇ ನಾನು ಇಲ್ಲಿ ಬಂದು ಬರ್ತಾ ಇರೋದು. ಇಲ್ಲಿ ಜೋಳನೇ ಇತ್ತು ಗೈಸ್, ಇಲ್ಲೆಲ್ಲ ಫುಲ್ ಜೋಳ ಇತ್ತು. ಮಾರ್ನಿಂಗ್ದಿಂದ ಇಲ್ಲೆಲ್ಲ ಕ್ರಾಪ್ ಮಾಡ್ತಾ ಇದ್ದಾರೆ. ಸೆವೆನ್ ಎಕ್ಕರಲ್ಲಿ ಸೆವೆನ್ ಆ್ಯಂಡ್ ಹಾಫ್ ಎಕ್ಕರ್ ಅನ್ನಾಗೆ ಜೋಳನೇ ಹಾಕಿದ್ರು. ನೋಡ್ರಿ ಈಗ ಫುಲ್ ಎಲ್ಲ ಇದು ಕ್ರಾಪ್ ಮಾಡಿ ಅಲ್ಲಿ ತನಕ ಮಷಿನ್ ಹೋಗಿದೆ. ಜೋಳ ಕಟ್ ಮಾಡೋದು ಮಷೀನು ರೈತರ ಕಾಲಾಗ ಎಷ್ಟು ಬೆನಿಫಿಟ್ ಇದೆ ಇಲ್ಲಂತ ಅದು ನಿಮಗೆ ಮುಂದೆ ಹೇಳ್ಕೊಡ್ತೀನಿ. ನಮಗೇನು ಲಾಸ್ ಆಯಿತು ಇದು ಮಷಿನ್ಗೋಸ್ಕರ ಅಂತ ಅದನ್ನು ನಿಮಗೆ ನಾನು ಮುಂದೆ ಹೇಳ್ಕೊಡ್ತೀನಿ.
ಅದೇ ರೆಡಿ ಮಧುವನ್ನ ಐತಿ. ಹಾ, ಪದೈದು ಉಂಡೆ ಉಂಡಲ್ ರೆಡಿ.
ಗೈಸ್, ಇಲ್ಲಿ ಟೂ ಡೇಸ್ ಬಿಫೋರ್ ಶರದ್ ಅವ್ರದ್ದು ಎಂಗೇಜ್ಮೆಂಟ್ ಆಗಿದೆ. ಅವ್ರ ಎಂಗೇಜ್ಮೆಂಟ್ಗೆ ನಂಗೆ ಹೋಗೋಕ್ಕಾಗಲಿಲ್ಲ, ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ನಾನು ನನ್ನ ವಿಡಿಯೋ ಮೂಲಕ ಅವರಿಗೆ ಕಾಂಗ್ರ್ಯಾಚುಲೇಷನ್ ಹೇಳ್ತೀನಿ.
ಇಲ್ಲಿ ನೋಡಿ, ಭರತ್ ಅವ್ರದ್ದು ಎಂಗೇಜ್ಮೆಂಟ್ ಆಗಿದೆ. ಅದಕ್ಕೆ ಭರತ್ ಅವ್ರಿಗೂ ನಾನು ಕಾಂಗ್ರ್ಯಾಚುಲೇಷನ್ ಅಂತ ಹೇಳ್ತೀನಿ. ಭರತ್ ಅವ್ರು ಯಾರಂದರೆ ನಮ್ಮ ಹಸ್ಬೆಂಡ್ ಇದ್ದಾರೆ, ಅವ್ರದ್ದು ಸ್ಕೂಲ್ದಿಂದ ತುಂಬ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ. ಇಲ್ಲಿ ಮಷಿನ್ ಹ್ಯಾಂಗೆ ವರ್ಕ್ ಆಗುತ್ತೆ ನೋಡೋಣ ಬನ್ನಿ. ಈ ಥರ ಮಷಿನ್ ನಾನು ಫಸ್ಟ್ ಟೈಮೇ ನೋಡ್ತಾ ಇರೋದು. ಫುಲ್ ಜೋಳ ಕ್ರಾಪ್ ಆಗಿ ಅದರಲ್ಲಿನೇ ಫುಲ್ ಕ್ಲೀನಾಗಿ ಬರುತ್ತೆ ಅಂತ ಹೇಳ್ತಾರೆ. ಲೇಬರ್ದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ನೋಡೋಣ. ಇಲ್ಲೆಲ್ಲರೂ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಏನು ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಇಲ್ಲಿ ಸ್ವಲ್ಪ ಮಷಿನ್ ವರ್ಕ್ ಮಾಡೋಕ್ಕೆ ತೊಂದರೆ ಆಗ್ತಾಯಿದೆ. ತೊಂದರೆ ಏನಂದರೆ ಮಷಿನ್ನಾಗ ಏನು ಫಾಲ್ಟ್ ಇಲ್ಲ, ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತೀನಿ. ಎಲ್ಲರಿಗೂ ರೈತರಿಗೆ ಹೇಳ್ತೀನಿ, ಮಷಿನ್ ನೀವು ಯಾವಾಗ ತರಬೇಕಂತ. ಏನಾಗಿದೆ ಗೈಸ್ ಅಂದರೆ ಇಲ್ಲಿ ಇಲ್ಲಿ ಮೂರ್ನಾಲ್ಕು ತಿಂಗಳ ಮುಂಚೆ ಇಲ್ಲಿ ನಾವು ಜೋಳ ಹಾಕಿದ್ವಿ. ಜೋಳ ಹಾಕ್ದಕ್ರೆ ಏನಾಗಿತ್ತಂದರೆ ಗೈಸ್, ಮಳೆ ಸರಿಯಾಗಿ ಬರಲಿಲ್ಲ. ಅದಕ್ಕೆ ಜೋಳನೂ ಅಷ್ಟೊಂದೇನು ಚೆನ್ನಾಗಿ ಬರಲಿಲ್ಲ, ಮೀಡಿಯಮ್ ಕ್ವಾಲಿಟಿ ಇತ್ತು ಜೋಳದಲ್ಲಿನೂ. ಹಾಗೆ ಏನಾಗಿದೆ ಅಂದರೆ ಇದು ನಮ್ಮ ಊರದಿಂದ ತುಂಬ ದೂರ ಇರೋದು ಕಾರಣಕ್ಕಿಲ್ವಲ್ಲ, ಇಲ್ಲಿ ಲೇಬರ್ಸ್ ಪ್ರಾಬ್ಲಮ್ ಇದೆ. ಯಾರು ಇಲ್ಲಿ ಲೇಡೀಸು ಯಾರು ಲೇಬರ್ಸ್ ಇಲ್ಲಿ ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಏನಾಗಿದೆ ಅಂದರೆ ವೇಸ್ಟ್ ಗಿಡ, ವೇಸ್ಟ್ ಗಿಡ ಅಂದರೆ ಕಳೆನೂ ಅಂತಿರಲ್ವ, ಕಳೆ ಬಂದುಬಿಟ್ಟಿತ್ತು. ವೇಸ್ಟ್ ಗಿಡಗಳು ಆ ಜೋಳ ಮಧ್ಯೆ ಜಾಸ್ತಿ ಬಂದುಬಿಟ್ಟಿತ್ತು. ಅದಕ್ಕೋಸ್ಕರ ಜೋಳನೂ ಚೆನ್ನಾಗಿ ಅಷ್ಟೊಂದು ಬರಲಿಲ್ಲ. ಮಳೆನೂ ನೋಡ್ರಿ, ಅಲ್ಲಿ ವೈಟ್ ವೈಟ್ ಕಾಣಿಸ್ತದಲ್ಲ, ವೇಸ್ಟ್ ಗಿಡ ಇದೆ. ವೇಸ್ಟ್ ಗಿಡ ಬಂದಾಕ್ರೆ ಏನಾಗುತ್ತೆ, ಜೋಳ ಚೆನ್ನಾಗಿ ಬರಲಿಲ್ಲ. ಮತ್ತು ಇನ್ನೊಂದು ತೊಂದರೆ ಏನಂದರೆ ಹಸಿ ಇದೆ, ಇನ್ನು ಜೋಳ ಹಸಿ ಇದೆ, ಇನ್ನೂ ಚೆನ್ನಾಗಿ ಒಣಗಿಲ್ಲ. ಯಾವತ್ತು ಮಷಿನ್ ತರಬೇಕಂದ್ರೆ ಜೋಳ ಚೆನ್ನಾಗಿ ಒಣಗಿದೆ ಇಲ್ಲ ನೋಡಬೇಕು. ಮತ್ತು ಅದ್ರ ಮಧ್ಯೆ ಈ ಥರ ಕಳೆ ಇರಬಾರ್ದು. ಈ ಕಳೆ ಇದ್ದರೆ ಏನಾಗುತ್ತೆ ಅಂದರೆ ಮಷಿನ್ಗೆ ಕ್ರಾಪ್ ಮಾಡೋಕ್ಕೆ ತೊಂದರೆ ಆಗುತ್ತೆ. ಇಲ್ಲಿ ನಮಗೇನು ಪ್ರಾಬ್ಲಮ್ ಆಯ್ತಂದರೆ ಒನ್ ಅವರಲ್ಲಿ ಎಷ್ಟು ಏರಿಯಾ ನಾವು ಕವರ್ ಮಾಡಬೇಕಿತ್ತು ಅದಕ್ಕಿಂತ ಹಾಫ್ ಕ ಏರಿಯಾನೇ ಕವರ್ ಆಗಿದೆ. ಅಂದರೆ ಟೈಮ್ ಹತ್ತುತ್ತೆ. ಹಸೆ ಹಸಿ ಗ್ರಾಸ್ ಇದ್ದರೆ ಅದಕ್ಕೆ ಟೈಮ್ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಒಣಗಬೇಕು ಜೋಳ. ಚೆನ್ನಾಗಿ ಒಣಗದಂದರೆ ನೀವು ಈ ಥರ ಮಷಿನ್ ತರ್ಬೋದು. ಹಾಗೆ ಮತ್ತು ಇದು ಕಳೆನೂ ಇರಬಾರ್ದು, ಇವು ವೇಸ್ಟ್ ಗಿಡಗಳು ಮಧ್ಯೆ ಮಧ್ಯೆ ಇರಬಾರ್ದು. ಅಂದಾಕ್ರೆ ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಇನ್ನೊಂದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ ಹಾಗೆ ತಳಗೆ ತಳಗೆ ಜೋಳ ಹಾಗೆ ಇದ್ದು ಮಷಿನ್ ಒಳಗೂ ಹೋಗಲಿಲ್ಲ. ವೇಸ್ಟ್ ಜೋಳ ನೋಡ್ರಿ ಈ ಥರ ತಳಗಡೆನೆ ಬಿರೋ ಬಿದ್ದಿದ್ದು ಕಾರಣಕ್ಕೆ ತುಂಬ ಬೇಜಾರಾಯಿತು. ಅಷ್ಟೊಂದು ಚೆನ್ನಾಗಿ ಕ್ರಾಪ್ ಆಗಲಿಲ್ಲ.
ರೈತರಿಗೆ ಪ್ರಾಬ್ಲಮ್ ಇದೇ ಆಗುತ್ತೆ ಗೈಸ್, ಮಳೆ ಬರಲಿಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ. ಯಾಕಂದರೆ ಇಷ್ಟೊಂದು ಮಷಿನ್ ತಂದು ಮಷಿನ್ಗೆ ಗೈಸ್ ಒನ್ ಅವರ್ಗೆ ಇಷ್ಟಿಷ್ಟಂತ ಲೆಕ್ಕ ಇರುತ್ತೆ. ಏನಾಗುತ್ತೆ, ಯಾವಾಗ ಪ್ರಾಫಿಟ್ ಆಗುತ್ತೆ, ಯಾವಾಗ ಲಾಸ್ ಆಗುತ್ತೆ, ಹಾಗಾಗಿ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಇಲ್ಲಿ ಬೋರ್ ಇಲ್ಲ, ಇದು ಔಟ್ಸೈಡ್ ಇರೋದು ಕಾರಣಕ್ಕೆ ಇಲ್ಲಿ ನಾವು ಮಳೆ ಮಳೆ ಬಂದರೆ ಇಲ್ಲಿ ನಾವು ಬೆಳೆನ ಹಾಕ್ತೀವಿ, ಇಲ್ಲಾಂದರೆ ಇಲ್ಲಿ ಹಾಕಲ್ಲ. ಅದಕ್ಕೆ ಮಳೆ ಟೈಮಿಗೆ ಇಲ್ಲಿ ಬೆಳೆ ಬೆಳೆನೇ ಹಾಕಿದ್ರು, ಬಟ್ ಮಳೆ ಸರಿಯಾಗಿ ಬರಲಿಲ್ಲ. ಈ ಪ್ಲೇಸ್ ಅಂದು ಜೋಳ ಬಿಟ್ಟು ನಾವು ಬೇರೆ ಕಡೆನೂ ಜೋಳ ಹಾಕಿದ್ವಿ, ಅಲ್ಲಿ ಮಾತ್ರ ಚೆನ್ನಾಗಿ ಬಂದಿದೆ. ಯಾಕಂದ್ರೆ ಅಲ್ಲಿ ಬೋರ್ ನೀರು ಇದೆ ಅಂತ. ಇದು ಮಳೆ ಮೇಲೆ ಇರೋದ್ ಕಾರಣಕ್ಕೆ ಇದು ಚೆನ್ನಾಗಿ ಬರಲಿಲ್ಲ. ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಅಲ್ಲಿ ನಮ್ಮ ಬೇರೆ ಕಡೆ ಅಲ್ಲಿ ಟೂ ಎಕರ್ಸ್ನಾಗೆ ಅಷ್ಟೇ ಜೋಳ ಹಾಕಿದ್ದಾರೆ, ಅದು ತುಂಬ ಚೆನ್ನಾಗೇ ಬಂದಿದೆ. ಇದು ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ರೈತರಿಗೆ ಕೊನೆಯಲ್ಲಿ ಕಷ್ಟನೇ ಇದೆ ಗೈಸ್. ಯಾಕಂದರೆ ಎಲ್ಲರೂ ಹೇಳ್ತಾರೆ ಬುದ್ಧಿ ಚೆನ್ನಾಗಿ ಉಪಯೋಗಿಸಿದಂದ್ರೆ ರೈತರಿಗೆ ಒಳ್ಳೆ ಬೆಳೆ ಬರ್ಬೋದಂತ. ಬಟ್ ಇಲ್ಲಿ ಮಳೆನೇ ಬರಲಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ನಮ್ಮ ಹಸ್ಬೆಂಡ್ ಇಲ್ಲೆಲ್ಲ ಬೇರೆ ಥರ ಬಿಸ್ನೆಸ್ನು ಮಾಡ್ತಾರಂತ ಇಲ್ಲಿ ವರ್ಕ್ ಆಗುತ್ತೆ. ಬಟ್ ಗೈಸ್, ಬರೇ ಯಾರ್ಯಾರು ರೈತರು ಬರೇ ಹೊಲ ಮಾಡಿಕೊಂಡೇ ಜೀವನ ನಡೆಸ್ತಾರಲ್ಲ, ಅವ್ರಿಗೆ ತುಂಬ ಕಷ್ಟ ಇದೆ.
ಏ ಮರಿಯ.
ಬನ್ನಿ ಹೋಗೋಣ ಅಳಗವೋ. ಮೂರು ಬೋರು ಇದರಿಂದ ಕೊಡೋದೇನೆ ಒಂದು ಎರಡು ಕಿಲೋಮೀಟರ್ ಎತ್ಕೊಂಡು ಹೋಗೋರು ಪೈಪ್ ಲೈನ್. ಗೌರ್ಮೆಂಟ್
ಹಾಕೊಂಡು ಇರುತ್ತೆ ಅದು.
ಅಡಿಕೆ ತನಕ.
ಇಲ್ಲಿ ನಾನು ಈಗ ಕೊನೆಯಲ್ಲಿ ಹೇಳಬೇಕಂದ್ರೆ, ಇದರಲ್ಲಿ ತಮ್ಮೇಲ್ನಾಗ ನಾನು ನಿಮಗೆ ಹೇಳಿದ್ದೆ, ಇದರಾಗೆ ಪ್ರಾಫಿಟ್ ಆಗಿದೆ, ಲಾಸ್ ಆಗಿದೆ ಹೇಳ್ತೀನಂತ. ಅದ್ರನುಸಾರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇದರಲ್ಲಿ ಪ್ರಾಫಿಟ್ನೂ ಆಗಿಲ್ಲ, ಇದರಲ್ಲಿ ಲಾಸ್ನೂ ಆಗಿಲ್ಲ, ಹೋಗಿರೋ ದುಡ್ಡು ಅಷ್ಟೇ ಬಂದಿದ್ದೆ.
ಒಂದು ರೂಪಾಯಿ ಅಂತಿದ್ರೆ.
ಮತ್ತು ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆಲ್ಲರಿಗೆ ಬಾಯ್.